ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್. ಕುಷ್ಟಗಿನ 4 ಇಲ್ಲಿನ ಹಳೆಯ ಪ್ರವಾಸಿ ಮಂದಿರದಲ್ಲಿ ಇಂದು ಕೊಪ್ಪಳ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ 2025 2028ನೇ ಸಾಲಿಗಾಗಿ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಕುಷ್ಟಗಿಯ ಹಿರಿಯ ಪತ್ರಕರ್ತ ರವೀಂದ್ರ ಬಾಕಳೆಯವರನ್ನು ಕಾರ್ಯದರ್ಶಿಯನ್ನಾಗಿ ಹಾಗೂ ಬಸವರಾಜ ಪಲ್ಲೇದ ಅವರನ್ನು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅವರಿಬ್ಬರನ್ನು ಸನ್ಮಾನಿಸಲಾಯಿತು.
ಸಂಘದ ಅಧ್ಯಕ್ಷರಾಗಿ ನೂತನವಾಗಿ ಹನುಮಂತಪ್ಪ ಹಳ್ಳಿಯವರು ಇದ್ದಾರೆ. ಅದೇ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ವತಿಯಿಂದ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಮಾನ್ಯ ರವೀಂದ್ರ ಬಾಕಳರವರು ಆಯ್ಕೆಗೊಂಡಿದ್ದಾರೆ. ಅದೇ ರೀತಿಯಾಗಿ ಬಸವರಾಜ ಪಲ್ಲೇರ್ ಕಾರ್ಯಕಾರಿಣಿ ಸದಸ್ಯರಾಗಿ ನೂತನವಾಗಿ ಆಯ್ಕೆಗೊಂಡಿದ್ದಕ್ಕೆ ಅವರಿಗೆ ನಮ್ಮ ಪತ್ರಕರ್ತರ ಸಂಘದ ವತಿಯಿಂದ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಆ ನಿಮಿತ್ತ ಇವತ್ತು ನಮ್ಮ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇಂದು ಕಿರು ಸನ್ಮಾನವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಆ ಪ್ರಯುಕ್ತ
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಲೆಂಕಪ್ಪ ವಾಲಿಕಾರ ಸನ್ಮಾನಿಸಿ ಮಾತನಾಡುತ್ತಾ, ಜಿಲ್ಲೆಯ ಪದಾಧಿಕಾರಿಗಳಾದ ತಮ್ಮ ಜವಾಬ್ದಾರಿ ಕೂಡ ಹೆಚ್ಚಿದೆ. ನಿಮ್ಮ ಸೇವೆಯಿಂದ ಇಂದು ಅವಿರೋಧವಾಗಿ ಆಯ್ಕೆಯಾಗಿದ್ದು ಸಂತಸ. ಮುಂಬರುವ ದಿನಗಳಲ್ಲಿ ಸಂಘದ ಅಭಿವೃದ್ಧಿ ಕುರಿತು ಶ್ರಮಿಸಲಿ ಎಂದು ಶುಭ ಕೋರಿದರು. ನಂತರ ಕ.ಸ.ಪ ಮಾಜಿ ಅಧ್ಯಕ್ಷ ಹನಮೇಶ ಗಮಗೇರಿ, ಶರಣಪ್ಪ ವಡಗೇರಿ ಮಾತನಾಡಿ, ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ದುಡಿಯುವವರಿಗೆ ಇಂತಹ ಅವಕಾಶಗಳು ಸಾಧ್ಯ ಎಂದು ಅಭಿನಂದಿಸಿದರು. ಸನ್ಮಾನಿತರಾದ ನೂತನ ಜಿಲ್ಲಾ ಕಾರ್ಯದರ್ಶಿ ರವೀಂದ್ರ ಬಾಕಳೆ ಮಾತನಾಡಿ, ನಿಮ್ಮ ಪ್ರೀತಿಯ ಗೌರವದಿಂದ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಸಂಘದ ಕಾರ್ಯಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸಿಕೊಂಡು ಹೋಗಲು ಜಿಲ್ಲಾ ಪದಾಧಿಕಾರಿಗಳ ಜೊತೆಗೆ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿಯತ್ತ ಸಂಘಟನೆಯ ಮುಂದಾಗಲಿದೆ ಎಂದು ಹೇಳಿದ ಅವರು, ತಮ್ಮ ಆಯ್ಕೆಗೆ ಕಾರಣರಾದ ಜಿಲ್ಲೆಯ ಎಲ್ಲಾ ಸದಸ್ಯರಿಗೂ ಹಾಗೂ ಜಿಲ್ಲಾ ಅಧ್ಯಕ್ಷ ಹನುಮಂತ ಹಳ್ಳಿಕೆರೆ ಮತ್ತು ಪ್ರಧಾನ ಕಾರ್ಯದರ್ಶಿ ವೈ ನಾಗರಾಜು ಹಾಗೂ ರಾಜ್ಯ ಸಮಿತಿಯ ಸರ್ವರಿಗೂ ಧನ್ಯವಾದಗಳು ಎಂದು ನುಡಿದರು.
ಅದೇ ಮಾದರಿ ಒಳಗೆ ಯಲಬುರ್ಗಕ್ಕೆ ಏನ್ ಕೊಟ್ಟಾರ ಅದನ್ನು ಮಾದರಿ ತರಿಸ್ಕೊಂಡು ಇಲ್ಲಿ ಕೂಡ ಆ ಮಾದರಿ ಅನುಸರಿಸ್ಕೊಂಡು ನಾವು ಮಾಡೋಣ, ಆ ಪ್ರಯತ್ನ ಮಾಡೋಣ. ಯಾಕಂದ್ರೆ ಇವತ್ತು ನಾವು ಪತ್ರಕರ್ತರ ಮಖ ದೊಡ್ಡದು, ವಿಷಯ ಏನ್ ಖಾಲಿ ನಮ್ದು. ಸುಮ್ಮನೆ ಬರ್ರಿ ಸರ್ ಚಹಾ ಕೊಡ್ರಿ ಎದ್ದೇಳಿ ಇಷ್ಟಕ್ಕ ನಾವು ಸೀಮಿತ ಆಗಿದ್ದೀವಿ. ಯಾಕಂದ್ರೆ ನಾವು ದೊಡ್ಡವರ ಕಾಣ್ತೀವಿ ಹೊರತು ನಮ್ಮ ಹಿಂದೆ ನೋಡಿದ್ರೆ ಬಹಳ ಪರಿಸ್ಥಿತಿ ಸರಿ ಇಲ್ಲ. ಅದಕ್ಕೆ ಮಾಧ್ಯಮದವರು ನಾವೆಲ್ಲ ನಿರಂತರವಾಗಿ ಕೆಲಸ ಮಾಡ್ತಾ ನಮ್ಮ ಕೆಲಸ ಚಟುವಟಿಕೆ ಜೊತೆಯಾಗಿ ನಾವು ಎಲ್ಲರೂ ಒಟ್ಟುಗೂಡಿಸ್ಕೊಂಡು ಸಂಘಟನೆ ಕಟ್ಟೋಣ ಅಂತ ಹೇಳ್ತಾ ಇವತ್ತು ನಮ್ಮ ವೆಂಕಪ್ಪ ಅವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಬಹಳ ಅಭಿಮಾನದಿಂದ ಬಂದರು. ನಮ್ಮವ್ರು ಆಗ್ಯಾರ ಇವತ್ತು ಕಾರ್ಯದರ್ಶಿ ಅಂತಂದು ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ನಮ್ಮ ಹನ್ಮೇಶ್ ಅವರಂತೂ ಸದಾಕಾಲ ನಮ್ಮ ಜೊತೆ ಇವತ್ತಲ್ಲ ಸುಮಾರು 35 ವರ್ಷದ ಸಂಬಂಧ ಅವ್ರದ್ದು ನಮ್ದು. ಯಾಕಂದ್ರೆ ಅವರು ಅಧ್ಯಕ್ಷ ಇದ್ದಾಗ ನಾನು ಕಾರ್ಯದರ್ಶಿ ಇದ್ದೆ ಸಾಹಿತ್ಯ ಪರಿಷತ್ತಿಗೆ. ಯಾಕಂದ್ರೆ ಅವರು ಯಾವಾಗಲೂ ಇನ್ನೊಬ್ಬರ ಒಂದು ಸಾಧನೆಯನ್ನ ಗುರುತಿಸುವಂತ ಕೆಲಸ ನಮ್ಮ ಹನ್ಮೇಶ್ ಅವರು ಮಾಡ್ತಾರೆ. ಅದಕ್ಕೆ ಅವರಿಗೂ ಕೂಡ ನಾನು ಹೃತ್ಪೂರ್ವಕ ವಂದನೆ ಹೇಳ್ತಾ ಇವತ್ತೇನು ಆಗಿವಿ ಇಷ್ಟ ಇದು ತಾತ್ಕಾಲಿಕ ಅಧಿಕಾರ ಶಾಶ್ವತ ಅಲ್ಲ. ಇದ್ದಿದ್ರ ಒಂದೇನಾದ್ರು ಚಂದಾಗಿ ಸಾಧಿಸೋಣ ಮಾಡೋಣ ಮಾಡೋಣ ಅಂತ ಹೇಳ್ತಾ ಈಗ ಹಳ್ಳಿಕೇರಿಯವರು ಅಧ್ಯಕ್ಷರಾಗಿದ್ದು ಬಹಳ ಅಭಿಮಾನ ಐತೆ ನಮ್ಗೆ. ಹಳ್ಳಿಕೇರು ನಮ್ಮ ಒಂದು ಮಾತು ಇದು ಮಾಡೋದಿಲ್ಲ ಅವರು, ನಾವೇನ್ ಹೇಳ್ತೀವಿ ಅದು ಮಾಡೇ ಮಾಡ್ತಾರೆ. ಅದಕ್ಕೆ ಈ ಬಾರಿ ಹಿಂದೆ ವಿಠ್ಠಪ್ಪ ಗೋರಂಟಿ ಅವ್ರು ಇದ್ದಾಗ ರಾಜ್ಯ ಸಮ್ಮೇಳನ ಮಾಡಿದ್ವಿ. ಅವ್ರು ನಾನು ಕಾರ್ಯದರ್ಶಿ ಇದ್ದೆ ತಾಲೂಕ, ಅವ್ರು ನಮ್ಮ ಜಾಗೀರದ ಅಧ್ಯಕ್ಷ ಇದ್ರು ತಾಲೂಕಕ್ಕೆ. ಅವಾಗ ನಾವು ರಾಜ್ಯ ಮಟ್ಟದ ಸಮ್ಮೇಳನ ಮಾಡಿದ್ವಿ. ಅದೇ ತರನಾಗಿ ಈ ಸದ್ಯ ಕೊಪ್ಪಳ ಜಿಲ್ಲೆಯೊಳಗೆ ಅತ್ಯಂತ ದೊಡ್ಡದಾಗಿ ಒಂದು ಸಮ್ಮೇಳನ ಮಾಡುವಂತ ವಿಚಾರ ಕೂಡ ಪ್ರಸ್ತಾಪಕ್ಕೆ ಬಂದು ಹೋಗ್ಯದ. ಅದು ಇತ್ತು ಈ ಸದ್ಯ. ಅದನ್ನು ಕೂಡ ಈಗ ನಮ್ಮ ಜಿಲ್ಲಾ ನೂತನ ಅಧ್ಯಕ್ಷರು ಹಳ್ಳಿಕೇರಿ ಆಗ್ಯಾರ ಅನ್ನೋದಕ್ಕೆ ಬಹಳ ಅಭಿಮಾನ ಐತೆ. ಇವತ್ತು ಅವರು ಎಲ್ಲ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.